Garuda Express, an international courier service.
Challenging star Darshan ಅಭಿನಯದ ಚಕ್ರವರ್ತಿ ಚಿತ್ರವು ಏಪ್ರಿಲ್ 14ರಂದು ತೆರೆ ಕಂಡಿದ್ದು, ಇಂದಿನ ದಿನದವರೆಗೂ ಹೌಸ್ಫುಲ್ ಪ್ರದರ್ಶನಗಳೊಂದಿಗೆ ಚಿತ್ರಲೋಕದಲ್ಲಿ ಹೊಸ ಹವಾವನ್ನೇ ಪ್ರಾರಂಭ ಮಾಡಿದೆ. ಇನ್ನು ಚಿತ್ರ ಬಿಡುಗಡೆಯಾದ 11ನೇ ದಿನದಂದು ಚಕ್ರವರ್ತಿಯು ಸುಮಾರು 5.2 ಕೋಟಿಗಳನ್ನ ಕಲೆಕ್ಟ್ ಮಾಡಿದೆ. ಈ ಚಿತ್ರದಲ್ಲಿ 3 ವಿಭಿನ್ನ ಶೇಡ್ಗಳಲ್ಲಿ Darshan ಅವರು ಕಾಣಿಸಿದ್ದು, ರೆಟ್ರೋ ರೀತಿಯ ಸೀನ್ಗಳಿಗಾಗಿ ವಿಶೇಷವಾದ ಸೆಟ್ ಅನ್ನ ಹಾಕಲಾಗಿದೆ. ಇದು ಭೂಗತ ಜಗತ್ತಿನ ಕಥೆಯಾಗಿದ್ದು, ಕೌಟುಂಬಿಕ ಸಂಬಂಧಗಳಿಗೂ ಅಷ್ಟೇ ಪ್ರಾಮುಖ್ಯತೆ ನೀಡಲಾಗಿದೆ. ಹೀಗಾಗಿ ಚಿತ್ರ ಬಿಡುಗಡೆಯಾಗಿ ಇಷ್ಟು ದಿನಗಳಾದರೂ ಕೂಡ ಜನರಿಂದ ಅದೇ ರೀತಿಯ ಪ್ರತಿಕ್ರಿಯೆ ಸಿಗ್ತಾ ಇದೆ. ಮುಂದೆ ಇನ್ನೆಷ್ಟು ರೆಕಾರ್ಡ್ಗಳನ್ನ ಕ್ರಿಯೇಟ್ ಮಾಡುತ್ತೋ, ಇನ್ನು ಎಷ್ಟು ದುಡ್ಡನ್ನ ಕಲೆಕ್ಟ್ ಮಾಡುತ್ತೋ ಕಾದು ನೋಡಬೇಕಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.